Good morning friends. ನಮ್ಮ ಬದುಕಿಗೆ ಅವಶ್ಯಕವಾಗಿರುವ ಇಂಗ್ಲೀಷ್ ಶಬ್ದಗಳನ್ನು ಕಲಿಯೋಣ, ಹಾಗೆ ಅವುಗಳು ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳಾಗುತ್ತವೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word three four eight one practice. Spelling ನೋಡಿ, P R A C T I C E, practice ಅಂದರೆ ರೂಢಿ ಅಥವಾ ಅಭ್ಯಾಸ ಅಂತಾಗುತ್ತೆ. ಆದರೆ ಪ್ರಾಕ್ಟೀಸ್ ಅಂದರೆ P R A C T I S E ಅಂದರೆ ಇಲ್ಲಿ ರೂಢಿ ಮಾಡಿಕೋ ಅಥವಾ ಅಭ್ಯಾಸ ಮಾಡಿಕೋ. ಮೇಲೆ ಹೇಳಿದ ಶಬ್ದ ವರ್ಬ್ ಅಂದರೆ ಕ್ರಿಯಾಪದ ಆಗುತ್ತೆ. ಪ್ರಾಕ್ಟೀಸ್ ಅಂತ ಹೇಳಿದಾಗ ರೂಢಿ ಮಾಡಿಕೋ ಅಥವಾ ಅಭ್ಯಾಸ ಮಾಡಿಕೋ ಅಂತ ಆಗುತ್ತೆ. ಸಿಂಪಲಾಗಿ ಹೇಳ್ತಾ ಇದ್ದೀನಿ. P R A C T I C ಅಂದರೆ ವರ್ಬ್ ಅದು. P R A C T I S E ಅಂದರೆ ವರ್ಬನ್ನು ಕಾರ್ಯಗತ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನಂತರ three four eight three principle, P R I N C I P L E principle ಅಂದರೆ ನಿಯಮ ಅಥವಾ ಸಿದ್ಧಾಂತ ಅಂತ ಆಗುತ್ತೆ. Three four eight four leave, L E A V E leave ಅಂದರೆ ಚಯಿಸು ಅಥವಾ ರಜೆ ಅಂತ ಆಗುತ್ತೆ. ಇಲ್ಲಿ ಮೊಬೈಲಲ್ಲಿ ಟೈಪ್ ಮಾಡ್ಬೇಕಾದ್ರೆ ಆಗಲಿಲ್ಲ, ಕೆಳಗಡೆ ಕೆಳಗಡೆ ಟೈಪ್ ಮಾಡೋಕ್ಕಾಗಲಿಲ್ಲ, ಸಾರಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you very much.